ಓ ಮಗ, ಇದೇನು ಇಷ್ಟೊಂದು ಹೊತ್ತಾಯ್ತಲ್ಲ? ನಾನು ಎರಡು ಗಂಟೆ ಒಂದು ಗಂಟೆ ಹತ್ಕೆಲ್ಲ ಬರ್ತೀವಿ ಅಂದಲ್ಲ ಮತ್ತೆ.
ಅಯ್ಯೋ ಅವ್ವ, ಇವ್ರು ಬರೋ ದಿವಸ ಗೊತ್ತಾಯ್ತು ಕಣವ.
ಓ, ಜಯಲಕ್ಷ್ಮಿ ಗಂಡ ಬಂದಿಲ್ವಾ?
ಇಲ್ಲ, ಅವರು ನಮ್ಮ ಮೂರು ಗಂಟೆ ಕರ್ಕೊ ಬಂದಿದ್ರು ಇವ್ರನ್ನ. ಕರ್ಕೊ ಬಂದ್ಬಿಟ್ಟು ಹೊಸ ಕೆಲಸ ಅದೇ ಕರ್ಕೊಂಡೋಗಿ ತೋರಿಸಿ ಅಂದ್ಬಿಟ್ಟು ಹೋದ್ರು. ಅದೇನೋ ಹೊಸ ಕೆಲಸ ಐತಂತೆ.
ಅಲ್ಲ ತೋರಾಕ್ತವ್ರೆ ಅವರು, ಅವ್ರು ಬರ್ಬೇಡ್ದ? ಅಯ್ಯೋ ಬಂದಿದ್ರು, ನಮ್ದು ಕರ್ಕೊಂಬಂದು ಬಿಟ್ಬಿಟ್ಟು ಹೋದ್ರು, ಏನೋ ಕೆಲಸ ಅದೇ ಅಂದ್ಬಿಟ್ಟು. ಅಯ್ಯೋ ಮೇಸ್ತ್ರಿ ಅಲ್ವಾ, ಕೆಲಸ ಒಪ್ಪಿಸ್ಕೊಂಡು ಒಪ್ಕೊ ಒಪ್ಕೊ ಮಾಡ್ತಾರಲ್ಲ. ಆ, ಪಾಪ ಕೆಲಸ ಇರ್ತದ ಅವ್ರಿಗೆ, ಮನೆ ತೆಗಿರಕ್ಕಿಲ್ಲ ಅವನು. ಅತ್ತ ಕೆಲ್ಸಕ್ಕೆ ಹೋಯ್ತಾನೆ. ಆ, ಸಿಕ್ಕಿಲ್ಲ ಹಾಕಿ. ಆ, ಎಲ್ಲನೂ ಹೇಳಂತಾನೆ, ಏನೇನು ನಡೀತು ಎಲ್ಲನೇ.
ಹ್ಞೂ ಹೇಳವ್ರೆ ಬಿಡಿ, ಇನ್ನೊಂದ್ಸತಿ ಏನದು ಮಾತಾಡಾಗದೆ ಕತೆ ಎಲ್ಲನೂ. ನಮ್ಮ ಅವ್ಗೆ ನಾನು ಹೇಳಿವ್ನಿ.
ಅದಕ್ಕೆ ಕಣಪ್ಪ ನಾಳೆ ದಿವ್ಸಕ್ಕೂ ಈಗ ಮೊದಲನೇ ಸತಿ ಮದುವೆ ಮಾಡೋದಾದ್ರೆ ಯಾವತ್ತೂ ತಲೆಗೆಡ್ಸ್ಕೊಳಂಗಿಲ್ಲ. ಇದು ಎರಡನೇ ಮದುವೆ ಸಾಲಕ್ಕೆ ಗಂಡ ತಿರೋಗಿ ಒಂದು ಮಗನೂ ಅದೇ. ಅದನ್ನು ನಾವು ಇರೋದು ಹೇಳ್ಬೇಕು, ಇಲ್ದ ಅದನ್ನ ಹೇಳ್ಬಿಟ್ಟು ಇವತ್ತು ಸುಳ್ಳು ಹೇಳ್ಬಿಟ್ಟು ನಾವು ಮದುವೆ ಮಾಡೋದು ಏನು ದೊಡ್ಡ ವಿಷಯ ಅಲ್ಲ ಮಗ. ಆ, ನಾಳೆ ದಿವ್ಸಕ್ಕೂ ಭಾಳ ತೊಂದರೆ ಆಗ್ಬಾರ್ದು ಸರಿಯಾ? ಮುಚ್ಚಿ ಮುದ್ರಿ ಮಾಡೋಂಥದ್ದಲ್ಲ. ಒಂದು ದಿವ್ಸ ಎರಡು ದಿವ್ಸ ಆಟ್ವ ಇವೆಲ್ಲವ ಜೀವನ ಪರ್ಯಂತ ಇರಬೇಕು. ಈಗ ಆಲೆ ಒಂದ್ಸತಿ ಕೈ ಸುರ್ಸ್ಕೊಂಡು ಆಗದೆ ನೋಡಿ, ಕೈ ಸುರ್ಸ್ಕೊಂಡು ಭಾಳ ಅನ್ಭವಿಸ್ಬಾರ್ದಲ್ಲ, ನಾವು ಅನ್ಭವಿಸಿ ಆಗದೆ. ಆಲೆ ಒಂದ್ಸತಿ ಕಷ್ಟ ಅನ್ಭವಿಸಿ ಅವೇನು ನೊಂದದೆ. ಅದಕ್ಕೆ ಇರೋ ವಿಷಯ ಮಾತಾಡ್ಬೇಕಲ್ಲ. ಹ್ಞೂ, ಗಂಡ ತಿರೋಗಿರೋ ವಿಷಯ ಹೇಳಿದಿರಲ್ಲ. ಹ್ಞೂ, ಅದಕ್ಕೆ ಮಗನೂ ಅದೇ.
ಏನು ತಲೆ ಕೆಡ್ಸ್ಕೊಬಿಡಿ ಬಿಡಿ, ನಾವು ನೋಡ್ಕೊತೀವಿ. ಅದ್ರ ಬಗ್ಗೆ ಎಲ್ಲ ನಾನು ಮಾತಾಡೀನಿ. ಇವರು ಸೋಮಶೇಖರನ್ ಜೊತೆ ಹೇಳಿಲ್ವ ಅವರು?
ಅಯ್ಯೋ ಅಪ್ಪ ಹೇಳದೆ, ನಾವು ಒಂದ್ಸತಿ ಹೇಳ್ಬೇಕಲ್ವಪ್ಪ. ನೋಡಿಗ ಅವರು ಕಳಿಸ್ಬಿಟ್ಟು ತಾವು ಜೊತೆಲಿ ಬರ್ಬೇಕಲ್ವಾ? ಹಿಂಗ ಮಾಡಕ್ ತೋರಾಕಾಗ ಜೊತೆಲಿ ಬಂದ್ಬಿಟ್ಟಿದ್ರೆ ನಾವು ಏನಾರು ಒಂದು ಮಾತಾಡಕ್ ಸರಿಯಾಗಿರೋದು.
ಬುಡಿಯತೆ ಹೇಳಿ ಕಳ್ಸೋದೆ ಕತೆ, ನಾವು ಹೋಗ್ಬಿಟ್ಟು ಹಿಂಗೆ ನೋಡ್ಕೊಬರಾಗಿ ಅಂತ. ಈಗ ಮೊದಲನೇ ಸತಿ ಬಂದ ತಕ್ಷಣ ಮದುವೆ ಆಗೋಯ್ತಿತ್ತಾ, ಹೋಗ್ಬಿಟ್ಟು ಬರೋಗಿ ನೋಡ್ಕೊಂಡು ನಾನು ಇನ್ನೊಂದು ದಿವ್ಸ ಕರ್ಕೊಂಡು ಬೇಕಾ ಇನ್ನೊಂದು ದಿವ್ಸ ಹೋಯ್ತೀನಿ ನಾನು ಅಂತ ಅಂದವ್ರೆ ಸುಮ್ಕಿರಿ.
ಎಲ್ಲಾನು ಹೇಳೋರೆ ತಾನೇ?
ಹ್ಞೂ ಎಲ್ಲನೂ ಹೇಳವ್ರೆ.
ಎಲ್ಲ ನೀನೇ ಮಾತಾಡ್ತೀಯಲ್ಲಪ್ಪ, ನಿಮ್ಮ ಅವ್ವ ಮಾತಾಡ್ಬೇಕು ತಾನೆ. ಈಗ ಮನೆ ಅಂದಮೇಲೆ ಈಗ ನಿನಗಿಂತ ನೀನೇನೋ ಕರ್ದಿ ಕರ್ದಿ ಬಂಗ ಗಿಂಗ ಅನ್ಕ ಹೋಯ್ತೀಯೇ. ಈಗ ನಿಮ್ಮವ್ವ ಮನೇಲಿ ಇರ್ಬೇಕಾಗಿರೋದು, ಅತ್ತೆ ಸೊಸೆ ಚೆನ್ನಾಗಿರ್ಬೇಕು. ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಅನ್ನಂಗಿಲ್ಲ. ಈಗ ಆಲೆ ಮೆಣ್ಣು ನೊಂದಿ ಬೆಂದದೆ, ಅವೆಲ್ಲನೂ ಮಿಟ್ಟ ಮಾಡ್ಕೊಂಡೆ ನಾನು. ಅವು ಇವಳಿಗೆ ಸೋಮ್ಸೆಕೊಂಡ್ಗೆ ಹೇಳಿದ್ಮೇಲೆ ಅವನು ಇವೆಲ್ಲ ಒಪ್ಕೊಂಡವ್ರೆ ಅಂದಮೇಲೆ ನಾವು ಬರಲಿ ಅಂತ ಅಂದಿದ್ದು.
ಹ್ಞೂ ಎಲ್ಲನೂ ಮಾತಾಡೋರು ಹೇಳೋರೆ ಕತ್ ಬಿಡಿ. ವ ಬಂದು ಹೆಣ್ಣು ನೋಡ್ಲಿ ಸುಮ್ಕಿರು, ಆಮೇಲೆ ಮಾತುಕತೆ ಆಡಕೈತದೆ.
ಆ, ಮಗ ತಾಯಿ ಪುಟಿ ನಡಿನೇ, ಅತ್ತೆ ಕೂಕತ್ತಾರ ನಡಿ. ತಟ್ಟೆಗೆ ಕಾಪಿ ಬಿಟ್ಟು ಮಡಗಿವ್ನಿ, ನಡಿ ಕೊಡ್ ನಡಿ. ಕರ್ಕ ಬನ್ನಿ ಕರ್ಕ ಬನ್ನಿ, ಕಾಪಿ ಗಿಪಿ ಏನು ಬೇಡ. ಅವ ಕಾಪಿ ಗಿಪಿ ಏನು ಕೊಡೋಣ ಬಿಡು, ಬೇಡ ಕತೆ. ಹ್ಞೂ, ಸರಿ ಆಯ್ತು ನಡಿ ನಡಿ. ಹಂಗೆ ಅದೇನು ನೋಡ್ಲಿ ಒಂದ್ಸತಿ. ಮಗ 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 ಇಲ್ಲಿ ಇರ್ತಾಳೆ ನಡಿ, ಅವನ ನೋಡ್ಕತೀನಿ. ಯಾಕೆ ನಿಂಗೆ ಅಡಿಯ ಮಗ ನೀನು ಒಳ್ಳೆ ಹೆಂಗ ಆಡ್ತೀಯ ಅಂತ ಹೇಳಿಲ್ವ ನಾನು? ಎಲ್ಲಾನು ಮಾತಾಡಿ ಮಾತಾಡಿ ಸಾಕಾಗದೆ ಒತ್ತಾರಿಂದ ಹೇಳಿ ಹೇಳಿ ನಿನಗೆ. ಮಗಿನೂ ಅವರೇ ಇರ್ಸ್ಕೊತಾರೆ ಅಂತ ಹೇಳ್ತಾರೆ, ಅರ್ಥ ಆಯ್ತಲ್ಲ ನಿನಗೆ? ನಿನ್ನು ಮಗಿನ ಇಬ್ಬರು ಚೆನ್ನಾಗಿ ನೋಡ್ಕೊತಾರೆ, ಅರ್ಥ ಆಯ್ತಾ? ಮಾಡ್ಕೊಳಗಂಟು ಅಂತಾರೆ ಅಂದ್ಬಿಟ್ಟು ಆಮೇಲೆ ಆಮೇಲೆ ತಿರ್ಗಿ ಒಂಥರ ಉಲ್ಟಾ ಬಿಡಿದ್ರೆ ಏನು ಮಾಡೋದು ಅಂತ ಅದೇ ಒಂದು ಯತ್ನೆ ಬಿಡೋದು ನನಗೆ. ಏಲೇ ನಡಿ ಸುಮ್ಮನೆ ನೀನು, ಬರೀ ಅಪ್ಸೆಕೊಂಡು ಮಾತಾಡ್ಕೊಂಡು ಮಾಡ್ಕೊಂಡು. ಈಗ ನೀನು ಮಾಡ್ಕೊಂಡಲ್ಲ ನೋಡು, ಸರಿಯಾಗಿ ಮಾಡ್ಕೊಂಡಿದ್ಯಲ್ವ ನೀನು? ಹೇಳ್ದಷ್ಟ ಕೇಳೋ ನೀನು, ಬಾಯಿ ಮುಚ್ಕೊಂಡು ನೀನು, ಜಾಸ್ತಿ ಮಾತಾಡ ನೀನು. ಯಾಕೆ ಹೇಳ್ತಾರೆ ಏನು ಅನ್ನೋದು ಅರ್ಥ ಮಾಡ್ಕೋ. ನಿಂಗೇನು ಬಂದಿರೋ ಕೇಳು, ನೀನು ಕಾಯ್ಕೊಂಡು ಕೂತ್ಕೊಳ್ಳವ ನಾವು, ಎಲ್ಲೂ ಹೋಗ್ದಂಗೆ ಬರ್ದಂಗೆ ನಮಗೆ. ಓ ಇದೊಳಗೆ ಗೋಳಾಗೋಯ್ತು, ಇವಳು ಮಾಡ್ಕೋ ಅಂತ ಹೇಳಿದೆ ನಾನು. ಪ್ರೀತಿ ಸುಟ್ಟು ನೀನು ಹಿಂಗೆ ಜೀವನ ಹಾಳು ಮಾಡ್ಕೋ ಅಂತ ಹೇಳಿದ್ವ ನಾವು. ಹೇಳಿದ್ ಮತ್ತೆ ಕೇಳ್ಬೇಕಾಗಿತ್ತು ನೀನು. ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಮದುವೆ ಆಗ್ಬಿಟ್ಟು ಹೋಗೋದ್ ಕಲಿ ನೀನು. ನಾನು ತಲೆ ತಿನ್ಬೇಡ ನೀನು, ನಿಮ್ ಕಾಯ್ಕೊಂಡು ಕೂತ್ಕೋತೀವಿ ಕತೆ. ಒಂತಕ್ ಹೋಗಂಗಿಲ್ಲ, ಒಂತಕ್ ಬರಂಗಿಲ್ಲ, ಕಾಯ್ಕೊಂಡು ಕೂತ್ಕೋತೀನಿ ಗೋಳಾಟ ನೋಡ್ಕೊಂಡು. ನನಗೂ ನೋಡಿ ನೋಡಿ ಸಾಕಾದಾಗ ಆಗದೆ. ಎಷ್ಟು ದಿವಸ ಗಂಟ ಅಂತ ಇದ್ದಾವು ನಾವು, ಎಷ್ಟು ದಿವಸ ಗಂಟ ಅಂತ ಇದ್ದಾವು? ಬಾಯ ಮುಚ್ಕೊಂಡು ಒಪ್ಕೊಳ್ಳೋದ್ ಕಲಿ ನೀನು. ಜಾಸ್ತಿ ಮಾತ್ಕೆ ತಾಳ್ಬೇಡ, ಹುಚ್ಚಿಡ್ಸ್ಬೇಡ ನನಗೆ. ಸರಿ ಅಲ್ಲ ನೀನು? ಏನು ಹೊತ್ತಾಗ ನಮ್ಗೆ ಯಾಕೆ ಹಿಂಗೆ ಗೋಳ್ ತಿಂತೀರಿ ಅತ್ತಾಗೆ? ಓ ಸುಮ್ನಿರವ, ಏನ್ ಬೇಡ ಅಂದ ನಾನು ಇದಕ್ಕೆ ನಡಿಯ ನೀನು ಸುಮ್ಕಿರೋ ಆಯ್ತು. ಬಾಯ್ ಮುಚ್ಚ ನಡಿ ನೀನು, ಹೋಗು. ಮಗಿ ನೋಡ್ಕೊ ಮತ್ತೆ. ಮಗಿನ ನೋಡ್ಕತೀನಿ ಓಲೆ.
ಒಳ್ಳೆ ಚೆನ್ನಾಗತ್ತೆ ಹೆಣ್ಣು.
ಅದೇ ಸಪ್ಕಿದೆಯೇ? ಏನ್ ನಿನ್ನ ಹೆಸರು? ಭಾಗ್ಯಲಕ್ಷ್ಮಿ ಅಂತ ಎಲ್ಲ ಪುಟ್ಟಿ ಪುಟ್ಟಿ ಅಂತಾರೆ. ಹ್ಮ್ ಸರಿ ಸರಿ. ಯಾಕೆ ಸಪ್ಕಿದ್ದಿಲ್ಲವ? ಯಾಕೆ ಇಷ್ಟ ಇಲ್ವಾ? ನೋಡು, ಇಷ್ಟ ಇಲ್ದಾರೆ ಈಗಲೇ ಹೇಳ್ಬಿಡು. ಆಮೇಲೆ ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಅಂತ ಅನ್ನಂಗಿಲ್ಲ. ಒಪ್ಕೊಂಡಿದ್ದಿ ತಾನೇ? ನಮ್ಮ ಮನೆಯವ್ರು ಹೆಂಗೆ ಹೇಳ್ತಾರೋ ಹಂಗೆ. ಓ, ನಿಮ್ಮ ಮನೆಯವ್ರು ಬಂದಾರ ಬಾಳಾಟ ಮಾಡಕ್ಕೆ? ನೀನು ಬಾಳಾಟ ಮಾಡೋಳು, ನೀನು ಹೇಳು ಇಷ್ಟ ಆಗಿದ್ದದ ಇಲ್ವಾ ಅಂತ. ಅವ್ರು ಕಟ್ಕೊಂಡು ನಮ್ಗೇನು ಈಗ ನೀನ್ ತನ್ನ ಮನೆಗೆ ಬಂದು ಬಾಳ್ಬೇಕಾಗಿರೋಳು. ಹ್ಞೂ ಏನಿಲ್ಲ, ನಮ್ಮ ಮನೆಯವ್ರು ಒಪ್ಕೊಂಡ್ರು ನಾನು ಒಪ್ಕೊಂಡಂಗೆ. ಸರಿ ಆಯ್ತು, ಹೋಗೋಳಿಕೆ. ಇನ್ನೇನಕ್ಕ, ಹುಡುಗಿ ನೋಡಿದ್ರಲ್ಲ ಮಗ ಹೆಂಗಪ್ಪ?
ಒಪ್ಪಿಗೆ ನನಗೆ, ನನಗೇನೋ ಒಪ್ಪಿಗೆ, ಆದಷ್ಟು ಬಿರ್ನೆ ಮದುವೆ ಮಾಡಿಕೊಡಿ.
ಅಯ್ಯೋ ಮಾಡಕ್ಕೈತೆ ಸುಮ್ಕಿರಪ್ಪ, ಮೊದಲು ಮಾತುಕತೆ ಎಲ್ಲ ನೋಡ್ಕ ಮಾತಾಡ್ಕೊಳ್ಳೋದ. ಇನ್ನೇನು ಮಾತುಕತೆ? ಹುಡುಗಿಗೆ ಏನು ಒಡವೆ ಮಾಡ್ಸಿದಿರಿ? ಏನು ಒಡವೆ ಏನೂ ಇಲ್ಲ.
ವಾ ಸುಮ್ ಕೂತ್ಕೋ, ಒಡವೆ ಏನು ಮಾಡೋಕ್ಕೆ ನನಗೆ ರೀ ಇರ್ತೇವೆ ಅವೇ, ಯಾವ ಒಡವೆನೂ ಏನು ಮಾಡಿಸ್ಬಿಡಿ ನೀವು.
ಅಯ್ಯೋ ನಾವೇನು ಹಂಗೆ ಕಳ್ಸಕ್ಕಿಲ್ಲಪ್ಪ, ಏನಾರು ಮಾಡ್ತೀವಿ, ಮಾಡಂತ ಕರ್ತೀವಿ, ಮಾಡ್ಬಿಟ್ಟೆ ಕಳ್ಸೋದು. ನಿಮ್ಮ ಒಡವೆ ಹಾಕ್ಬಿಟ್ಟು ಮದುವೆ ಮಾಡಿ ಕಳ್ಸಕ್ಕಿಲ್ಲ. ಅಯ್ಯೋ ಹಂಗಲ್ಲ, ಕೇಳ್ದೆ ಏನಾರು ಮಾಡ್ಸಿ ಮಡಗಿದಿರ ಅಂತ. ಅಯ್ಯೋ ಯಾವ ಒಡವೆನೂ ಬೇಡ ಏನು ಬೇಡ, ನಾವೇ ಬೇಕಾದಾಗ ಮಾಡ್ಸಿವಿ ನಮ್ಮ ಹಿರಿ ಸೊಸೆಗೆ. ಒಳ್ಳೆಯವಳು ಅವಳುವೆ ಪಾಪ, ಏನು ಮಾಡಿರಿ ಅದೃಷ್ಟ ಇಲ್ಲ ಬಾಳಕ್ಕೆ. ಏನಾಗಿತ್ತು? ಅಯ್ಯೋ ಮದುವೆ ಒಂದೇ ತಿಂಗಳು ಹುಷಾರ್ ತಪ್ಪುಟ್ಲು ಗ್ಯಾಂಡೀಸ್ನಂಗಾಗಿ ಮೀರೋಗಿತ್ತು ಗ್ಯಾಂಡೀಸ್. ಹ್ಞೂ ಏನು ಮಾಡಿರಿ? ನನ್ನ ಮಗನುವೇ ಮಾಡ್ಬಾರ್ದು ಖರ್ಚು ಮಾಡ್ದ, ಹೊಸಿ ಖರ್ಚು ಮಾಡಲಿಲ್ಲ. ಏನು ಮಾಡಿರವ? ಅಯ್ಯೋ ಏನು ಮಾಡೋಕ್ಕಾಗಿಲ್ಲ, ಎಲ್ಲ ಹಣೆ ಬರ, ಏನು ಮಾಡೋಕ್ಕಾಗಿಲ್ಲ. ಈ ಗಂಡ ಯಾಕೆ ಸತ್ತೋಗಿದ್ದೀವಿ ಇದು ಇವಳು ಗಂಡ? ಅಯ್ಯೋ ಸರಿಯಾಗಿತ್ತಿಲ್ಲ ಮುಂಡೆ ಮಗ ಅವನು. ಎರ್ತಿ ಅನುಮಾನ ಪಡೋದು, ಒಳ್ಳೆ ಹೆಣ್ಣು ಪಾಪ. ಅನುಮಾನ ಪಡೋದು ಹಂಗೆ ಹಿಂಗೆ ಅನ್ನೋದು, ಏನೇನೋ ಗಂಡ ಹೆಂಡ್ತಿ ಜಗಳಕ್ಕೆ ಇವಳು ಅನ್ಕೊಂಡು ಬಾಳ್ದಾನೆ ಬಂದ್ಬಿಡ್ತವೆ ಹೆಣ್ಣು. ಆಮೇಲೆ ಏನು ಮಾಡಿರಿ? ಏ ಅವನ ಹಣೆ ಬರ ಅಷ್ಟೇ ಇತ್ತು, ಕೆರೆಗೆ ಬಿಸಾತದ. ಅದಕ್ಕೆ ಕಣವ ನಮ್ಗೆ ಎದುರಕ್ಕೆ ನಮ್ಗೆ ಏನಿಲ್ಲ. ಒಟ್ಟಿಗೆ ನಮ್ಮನೆ ಅಚ್ಚುಕಟ್ಟಾಗಿ ಒಬ್ರು ಕುಟ್ಟು ಮಾತಾಡಂಗಿಲ್ಲ, ಅಕ್ಕಪಕ್ಕದಲ್ಲ ಮನೆ ಸರಿ ಇಲ್ಲ, ಗಂಡ ಹೆಂಡತಿ ಚೆನ್ನಾಗಿ ಇತ್ಕೊಂಡು ಹೋಲಿ ಕಣವ ಅಷ್ಟೇ, ಏನೇನು ಇಲ್ಲ. ಯಾವ ಹೆಣ್ಣು ಎಲ್ಲೂ ಹೋಯ್ಕನ್ ಹೇಳಿ. ಆಮೇಲೆ ಇನ್ನೊಂದು ವಿಷಯ ಗೊತ್ತು ತಾನೇ ಮಗ ಇರೋ ವಿಷಯ? ಹ್ಞೂ ಗೊತ್ತು, ಮಗ ಗೊತ್ತು ನಮಗೆ, ಮಗ ಇರೋ ವಿಷಯ ಗೊತ್ತಲ್ಲ. ಅದಕ್ಕೆ ಭಾಳ ಹಚ್ಕೊಬಿಟ್ಟವಳೆ ಪುಟ್ಟಿ, ಭಾಳ ಹಚ್ಕೊಬಿಟ್ಟವಳೆ ಮಗಿನ. ಇನ್ನು ತಾಯಿನೂ ಮಗಿನ ದೂರ ಮಾಡಂಗಿದ್ದದ. ಮದುವೆ ಮಾಡ್ಕೊಂಡ್ರುವೆ ನಿಮ್ಮ ಮನೇಲೇ ಇರೋದು. ಇದೇನು ಹಿಂಗಂತ ಇದೀರಿ ನೀವು? ಮಗಿನ ನಾವು ಇಸ್ಕೊಳಕ ನಾವು. ಅಲ್ಲ, ಒಂದು ಮಗ ಇರೋಲ್ಲ ಮದುವೆ ಮಾಡ್ಕೊಂಡು ಹೋಗೋದೇ ಹೆಚ್ಚು. ಇದೇನು ಹಿಂಗಂತ ಇದ್ದೀರಿ ನೀವು? ನಾವು ಮಾತ್ರ ಮಗಿನ ನಮಗೆ ಬೇಡ ಮಗ. ಅಯ್ಯೋ ಇದೇನು ಹಿಂಗಂತ ಇದ್ದೀರಿ ನೀವು? ಹಾ ಇದೇನು ಹಿಂಗಂತ ಇದ್ದೀರಿ?
ಸುಮ್ಮನಿರವ ನೀನು. ಎಲ್ಲ ಇದೇನು ಹಿಂಗಂತ ಇದ್ರಿ ನೀವು? ನಾವು ಸೋಮಶೇಖರನ್ ಕುಟ್ಟಿ ಹೇಳಿದ್ವಲ್ಲ, ಮದುವೆ ಮಾಡ್ಕೊಂಡ್ರುವೆ ಮಗ ಅವ್ರ ಜೊತೆ ಇರಬೇಕು ಅಂದ್ಬಿಟ್ಟು.
ಇದೊಳ್ಳೆ ನ್ಯಾಯ ಕಣ್ರಪ್ಪ, ನೀವು ಚೆನ್ನಾಗಿ ನ್ಯಾಯ ಮಾಡೋದು ಕಲ್ತಿದ್ದೀರಿ ಬಿಡಿ. ಅಲ್ಲ, ಯಾರನ್ನ ಹುಟ್ಟಿದ ಮಗಿನ ನಮ್ಮ ಮನೆದು ನಮ್ಮ ಮಗ ಅಂತ ನಾವು ಸಾಕಳಕ್ಕದ? ಬೇಕಾದ್ರೆ ಗಂಡ್ಸ ತಗೋದೆ ಅನ್ಕೊಂಡು ಹತ್ಕೊಂಚೂರು ಕರುಣೆ ತೋರಿ ಮದುವೆ ಮಾಡ್ಕೋಬೋದು. ಅದ್ ಬಿಟ್ರೆ ಕಂಡವ್ರಿಗೆ ಯಾರಿಗೋ ಹುಟ್ಟಿರೋ ಮಗಿನ ನಾವು ಸಾಕಕ್ಕದ?
ಇದೇನು ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಹಾಂ, ಜಯಲಕ್ಷ್ಮಿ ಗಂಡ ಕುಟ್ಟಿ ಯಾರನ್ನ ಹೇಳಿತಿಲ್ಲ ನಾವು.
ಅಯ್ಯೋ ನಾನು ಅದಕ್ಕೆ ಕಣಪ್ಪ ಹೇಳಿದ್ದು, ಮೊದಲು ಅಚ್ಚುಕಟ್ಟಾಗಿ ವಿಚಾರಿಸಿ ಅನ್ಬಿಟ್ಟು. ನೋಡಿ ನಾವು ಕಟ್ಟಿದ ಮಗ ನೀನು ಎಲ್ಲಿ ನೀನು ನೆನ ದಿವಸ ಏನಂದ್ರೆ ನಾನು ಹೋಗಿ ಹೇಳ್ಬಿಟ್ಪ ಅಂತ ನೀವು ನಾನು ಎಲ್ಲರೂ ಒಪ್ಕೊಂಡಾರೆ ಒಪ್ಕೊಂಡಾರೆ ಅಂತ ಅಂದಲ್ಲ. ಲಕ್ಷ್ಮಿ ಗಂಡಂಗ ಅಂದ್ಲ ನಿಮ್ಗೆ?
ಓ ಏ ಮಗಿನ ಅಲಕನವ, ನೀನು ಸರಿ ಬಿಡು, ನೀನುವೇ ಒಳ್ಳೆ ಚೆನ್ನಾಗಂತೀಯೇ. ಐದು ತಿಂಗಳು ಮಗಿನ ಬಿಟ್ಟು ಬಂದ್ಬಿಟ್ಟಳ ಮದುವೆಯಾಗಿ, ಬಂದ್ರು ಬರ್ಲಿ ಬಿಡು ಮಗ, ಸಾಕ್ಲಾಕಾಯ್ತದೆ.
ನೀನು ಸುಮಾರು ಕಲ್ತಿದ್ದಕ್ಕಲ್ಲ ನೀನುವೇ, ನಿನ್ನ ಏನೋ ಅನ್ಕೊಬಿಟ್ಟಿದೆ ನಾನು. ಓ ಯಾರಿಗೋ ಹುಟ್ಟಿರೋ ಮಗಿನ ನಮ್ಮ ಮನೇಲಿ ಹೆಂಗ್ಲ ಸಾಕಲಕ್ಕದು, ನಮ್ಮ ಹೆಸರು ಹೇಳದ್ಲ ಅದು? ಹಾ ಎಣ್ಣೆ ದಿವಸ ಹೇಳಿನ ಅಷ್ಟು ಬಗೆಯಿಂದ ಅಲ್ಲೋ ಮಗ ಬೇಡಕಲ್ಲ, ಅಚ್ಚುಕಟ್ಟಾಗಿ ಇಲ್ಲೇ ವಿಚಾರಿಸ್ಕೊಂತ.
ಸುಮ್ಮನಿರವ ಒಳ್ಳೆ ನೀನು ಒಳ್ಳೆ ಹಂಗತ್ತೀಯ ಅಂತ.
ನೋಡ್ರಪ್ಪ, ನೀವೇನಾರ ಅನ್ಕೊಳ್ಳಿ, ಇಂದು ಮುಂದು ನಾವು ಮಾತಾಡೋರಲ್ಲ ನಾವು. ಆ ಮಗಿನ ನಾವಂತೂ ಸಾಕಲಕ್ಕಿಲ್ಲ. ಬೇಕಾದ್ರೆ ರೋ ಅಪ್ಪಂತ ಬಿಟ್ಟು ಬತ್ತೀನಿ ಅಂದ್ರೆ ಬೇಕಾದ್ರೆ ಬರ್ಬೋದು, ಇಲ್ದಾರೆ ಇರ್ಬೋದು.
ಇದ್ರ ಮೇಲೆ ನಿಮ್ಮ ಇಷ್ಟ. ಆ, ನಾವು ಯಾರಿಗೋ ಹುಟ್ಟಿರೋ ಮಕ್ಕಳ ಸಾಕಾಕಿಲ್ಲ. ನಿಮ್ಗೆ ಏನಾರ ಮಾತಾಡ್ಕೊಂಡು ಕತೆ ಆಡ್ಕೊಂಡು ನೀವು ಅದೇನು ತೀರ್ಮಾನ ಮಾಡ್ಕೊತೀರಿ ಮಾಡ್ಕೊಳ್ಳಿ. ಮದುವೆ ಮಾಡ್ಕೊಂಡು ಅವೆಲ್ಲ ಚೆನ್ನಾಗಿಸ್ಕೊತೀವಿ, ಮಾತ್ರ ಮಗ ಮಾತ್ರ ಯಾವುದೇ ಕಾರಣಕ್ಕೂ ಬೇಡ. ಎದ್ ಬಾರ.
ಅಯ್ಯೋ, ನೀವೇನು ತಪ್ಪು ತಿಳ್ಕೊಬಿಡಿ, ನನ್ನ ಮಗುನ ಒಪ್ಪಿಸ್ತೀನಿ. ಓ, ಬಂದೆ ಬಂದೆ ತಾಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.